ಅಂದರೆ ಒಂದು ಡಿಫ್ರೆಂಟ್ ಅನ್ನೋ ಥರನೂ ಸಿಂಬಲ್ಲು. ಯಾಕಂದರೆ ಒಂದು ಯೂನಿಕ್ ಕಾನ್ಸೆಪ್ಟಲ್ಲಿ ಮಾಡಿರುವಂಥ ನಿರ್ದೇಶಕರು. ಸಿನ್ಸ್ ಈ ಸಿನಿಮಾದ ಬಿಗಿನಿಂಗು ಅಂದರೆ ಅವ್ರು ಏನು ಓಮ್ ಅಂತ ಬರೆದ್ಬಿಟ್ಟು ಚೇಂಬರ್ಗೆ ಫಾರಮ್ ಕೊಟ್ಟು ರಿಜಿಸ್ಟರ್ ಮಾಡಿರ್ತಾರಲ್ಲ, ಸಿನ್ಸ್ ಅಲ್ಲಿಂದ ಇಲ್ಲಿವರೆಗೂ ಇದ್ದೀನಿ, ಮುಂದೆನೂ ಇರ್ತೀನಿ ಅವ್ರು ಇಟ್ಕೊಂಡ್ರೆ, ಇಲ್ಲಾಂದ್ರೆ ಏನು ಮಾಡೋಕ್ಕಾಗಲ್ಲ. ಆ ಥರ ಒಂದು ಬ್ಯೂಟಿಫುಲ್ ಟೀಮು. ಕತೆ ಹೇಳಿದಾಗ ಮಾಮೂಲಿ ಎಲ್ಲರೂ ಹೇಳ್ದಂಗೆ ನಾನು ಸೇಮೇನೆ ಕಾಪಿ ಕ್ಯಾಟು. ಅದು ಬಿಟ್ಟು ನಮ್ಮ ಎಕ್ಸ್ಪೀರಿಯನ್ಸು ಸಿನಿಮಾದಲ್ಲಿ ಭಾಳ ಅದ್ಭುತವಾದ್ದು. ಆಮೇಲೆ ತುಂಬ ಕಂಫರ್ಟ್ ಝೋನ್ ಕೊಟ್ಟಿದ್ರು. ಇದರಲ್ಲಿ ಒಂದು ನೋಡಿರ್ತೀರ ನೀವು ಟ್ರೈಲರಲ್ಲಿ, ಒಂದು ಫಾರೆಸ್ಟ್ ರೇಂಜರ್ ಆಫೀಸರು, ಇದರಲ್ಲಿ ನೆಗೆಟಿವಾ ಪಾಸಿಟಿವಾ ಕ್ಯಾರೆಕ್ಟರ್ ಏನು ಅನ್ನೋದು ಸಿನಿಮಾದಲ್ಲೇ ಅದು ಗೊತ್ತಾಗುತ್ತೆ. ಯಾಕಂದರೆ ಈಗಲೇ ಹೇಳ್ಬಿಟ್ರೆ ಅದು ನಾರ್ಮಲ್ ಅನಿಸುತ್ತೆ. ನಮ್ಗೆ ಹೇಗಂದರೆ ಭಾಳ ಚೆನ್ನಾಗೆ, ಅಂದರೆ ಒಂದು ಸರ್ ಆರೂವರೆಗೆ ರೆಡಿ ಇದ್ಬಿಡಿ ಅನ್ನೋರು. ಸರಿ ಸರ್ ಅಂದ್ಕೊಂಡು ನಾನು ಆಮೇಲೆ ಚಂದ್ರು ಅಂತ ಕಾಮಿಡಿ ಕಿಲಾಡಿಗಳು, ನಾನು ಅವರು ಕಾಂಬಿನೇಷನು, ಸರಿ ಅಂತ ರೆಡಿ ಇರೋದು. ಏಳು ಗಂಟೆಗೆ ಫಸ್ಟ್ ಶಾಟ್ ಮುಗಿಸ್ಕೊಂಡು ತಿಂಡಿ ಹಾಕ್ಕೊಂಡು ಮತ್ತು ಹನ್ನೊಂದು ಗಂಟೆಗೆ ಸರ್ ನೀವು ರೆಸ್ಟ್ ತಗೊಳ್ಳಿ ಅನ್ನೋದು. ಹಾಂ, ಇಷ್ಟೇ ನಾನು ಸೀನು, ರೆಸ್ಟ್ ತಗೊಳ್ಳಿ ಅಂದರೆ ಅವರು ಯಾವ ರೀತಿ ಕಂಫರ್ಟ್ ಮಾಡ್ತಿದ್ರು ಆರ್ಟಿಸ್ಟ್ಗಳಿಗೆ ಅಂದರೆ ತುಂಬಾ ಸ್ಟ್ರೈನ್ ಆಗಬಾರ್ದು. ಯಾಕಂದರೆ ನಾವು ಕಾಡಲ್ಲಿ ಮಾಡ್ತಾ ಇದ್ದಿದ್ದು, ಅದು ಓಡಾಟಗಳು ಅವು ಇವು ಇರುತ್ತವೆ. ಹಾಗಾಗಿ ಒಂದು ಕಂಫರ್ಟ್ ಝೋನ್ ಕೊಟ್ಕೊಂಡು ಗ್ಯಾಪಲ್ಲಿ ಇರೋದು, ಗ್ಯಾಪಲ್ಲಿ ಇರುವಾಗ ಅವ್ರ ಸೀನ್ಸ್ಗಳು ಮಾಡೋದು. ಆಮೇಲೆ ಮತ್ತೆ ನನಗೆ ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಅಲ್ಲಿ ಫೋನ್ ಬೇರೆ ಇಲ್ಲ, ಅವ್ನು ಬರೋದು ಓಡ್ ಬರೋದು ಅಲ್ಲಿಂದ. ಆಮೇಲೆ ಬಂದು ಸರ್ ರೆಡಿಯಾಗಿ ಈಗ ನೆಕ್ಸ್ಟ್ ನಿಮ್ಮದೇ ಸೀನ್ ಅಂತ. ಈ ರೀತಿ ಒಂದು ಬ್ಯೂಟಿಫುಲ್ ಟೀಮು. ನಾನು ಇವರು ನನ್ಗೆ ಭಾಳ ಇಷ್ಟ ಆಗಿದ್ದು ಅಂದರೆ ಅವರ technical team, D O P Bharat ಅವರು, ಆಮೇಲೆ ನಮ್ಮ ಸ್ಟೀವನು ಸೆಟ್ಟಲ್ಲೇ ಇರೋರು, ಸ್ಟೀವನು ಕೂಡ ಅವರಲ್ಲಲ್ಲಿ ಹಿಂಗೆ ಮೈಕ್ ಇಟ್ಕೊಂಡು ರೆಕಾರ್ಡ್ ಮಾಡೋದು. ನಾವು ಏನು ಮಾಡ್ತಾ ಇದ್ದೀರಾ ಜಿ ಅಂದರೆ, ಇಲ್ಲ ಜಿ ಅದು ಲೈವ್ ಸೌಂಡ್ ಸೌಂಡ್ ವೇಣು ಅಂದ ಇದ್ರದ್ದು ಕುಯಿಲ್ದು ಇದಿಲ್ಲ ಲವ್ ಲೈವ್ ಸೌಂಡ್ ವೇಣು ಅನ್ನೋ ಅದನ್ನೆಲ್ಲ ರೆಕಾರ್ಡ್ ಮಾಡೋರು. ಅಂದರೆ ಬ್ಯಾಕ್ಗ್ರೌಂಡ್ ಸ್ಕೋರ್ಗೆ ಹಾಕೋಕ್ಕೆ ಒಂದು ಫೀಲ್ ಇರುತ್ತೆ ಅಂದ್ಬಿಟ್ಟು. ನೀವು ನೋಡಿದ್ರೆ ಗೊತ್ತಾಗುತ್ತೆ the bang ಇದೆ ಬ್ಯಾಕ್ಗ್ರೌಂಡ್ಸ್ ಬ್ಯಾಕ್ಗ್ರೌಂಡ್ ಸ್ಕೋರಲ್ಲಂತೂ. ಆಮೇಲೆ ವಿಜುವಲ್ ಟ್ರೀಟು ಹಾಗೇನೆ. ಯಾಕಂದ್ರೆ ನಿಮಗೆ ವಿಜುವಲ್ ಆ ರೀತಿ ಬಂದರೆ ಅದಕ್ಕೆ ಸಾಥ್ ಕೊಟ್ಕೊಂಡು ಮ್ಯೂಸಿಕ್ ಮಾಡಕ್ ಸಾಧ್ಯ. ಇದೆಲ್ಲದಕ್ಕೂ ಪೂರ್ವಕವಾಗಿ ಡೈರೆಕ್ಟರ್ ಅವರ ಇಮ್ಯಾಜಿನೇಷನು. ನಾನು ಎಲ್ಲೂ ಅವರು ಜಗಳಾಡಿ ನೋಡಿಲ್ಲ, ಕಿತ್ತಾಟ ಆಡಿ ನೋಡಿಲ್ಲ. ಸೆಟ್ಟಲ್ಲಿ ಕೂಲ್ ಗೋಯಿಂಗ್ ಬಾಯ್, ಹೇಗೆ ಅವರು ಹಿಂಗೆ ಹಿಂಗೆ ನಕ್ಕೊಂಡು ಹಸನ್ಮುಖಿಯಾಗಿದ್ರು ಆ ಥರ. ಬಟ್ ಈಗ ಈಗ ಟೆನ್ಷನ್ ಆಗಿದ್ದಾರೆ ರಿಲೀಸಲ್ಲಿ. ಮಾಮೂಲಿ ನಮ್ಮ ಡಿಸ್ಟ್ರಿಬ್ಯೂಟರ್ ಸರ್ ಹೇಳ್ದಂಗೆ ದುಡ್ಡು ಅನ್ಸೋದು ಅದು ಇದು ಅನ್ನೋದ್ರಲ್ಲಿ. ಬಟ್ ನಾನು ಇಲ್ಲಿವರೆಗೂ ನೋಡ್ದಂಗೆ ಕೆಲವು ಡಿಸ್ಟ್ರಿಬ್ಯೂಟರ್ಸು, ನಾನು ಓಪನ್ ಆಗಿ ಹೇಳ್ತೀನಿ, ಅದೆಲ್ಲ ಏನು ನನ್ನ ಮುಚ್ಚುಮರೆ ಇಲ್ಲ.
ಡಿಸ್ಟ್ರಿಬ್ಯೂಷನ್ ಅಂದ ತಕ್ಷಣ ಬರೀ ಹಾಂ ಓಕೆ ಬನ್ನಿ, ಎಷ್ಟು ಇಷ್ಟು ಥಿಯೇಟರ್ಸ, ಇಷ್ಟು ಕಟ್ಟಿ ಇಷ್ಟು ಕಟ್ಟಿ, ಥಿಯೇಟ್ರ್ ಬಾಡಿಗೆ ಕಟ್ಟಿ, ಇಷ್ಟು ಕಟ್ಟಿ ಇಷ್ಟು ಕಟ್ಟಿ ಅಷ್ಟೇ ಅವ್ರ ಬಿಸ್ನೆಸ್ ಏನಿದೆ ಅದು. ಬಟ್ ವಿಜಯ್ ಸರ್ ಬಗ್ಗೆ ಮೆಚ್ಚಬೇಕಾಗಿರೋದು ಅಂದರೆ, ನಾವು ಯಾವಾಗ ಸರ್ನ ಅಂತ ಹೇಳ್ಕೊಂಡು ಫೈನಲ್ ಅಂತ ಮಾಡಿದಾಗ ಥ್ರೂ ಔಟ್ ಒಂದು ಸಿನಿಮಾ ರೆಡಿ ಆದಮೇಲೆ ಥ್ರೂ ಔಟ್ ಜೊತೆಲೇ ಇದ್ದಾರೆ. ಅಂದರೆ ಸಪೋರ್ಟಿಂಗಲ್ಲಿ ಯಾವ ರೀತಿ ಈ ರೀತಿ ಮಾಡಿ, ಆಮೇಲೆ ಪ್ರಮೋಷನ್ ಆ್ಯಕ್ಟಿವಿಟೀಸಲ್ಲಿ ಪಾಪ ಹೇಳ್ದಂಗೆ ಅದೇ ಅವ್ರದ್ದು ಫೈನಾನ್ಷಿಯಲಿ ಸಮಸ್ಯೆಯಲ್ಲಿ ಇದ್ದಾರೆ, ಗೊತ್ತು ರಿಲೀಸು ಟೈಮಲ್ಲೇ ಯಾವ ರೀತಿ ಅಂತ. ಬಟ್ ಆ ಇದರಲ್ಲೂ ಕೂಡ ನೀವು ಈ ಮೀಡಿಯಾ ಪೀಪಲ್ ಬಂದು ಒಂದು ಸಪೋರ್ಟ್ ಮಾಡ್ತಿರೋದು, ಯಾಕಂದ್ರೆ ಇಂಥ ಒಳ್ಳೆ ಸಿನಿಮಾಗಳು ಬರಬೇಕು. ಸಮಸ್ಯೆ ಏನಂದ್ರೆ ಕೆಲವರು ದುಡ್ಡು ಇರುತ್ತೆ, ಎಲ್ಲ ಇರುತ್ತೆ, ಪ್ರಾಡಕ್ಟ್ ಅಷ್ಟು ಮಜಾ ಇರಲ್ಲ, ಸುಮ್ಮನೆ ಅದಕ್ಕೆ ಸುರಿದು ವೇಸ್ಟು. ಬಟ್ ಇವರಲ್ಲಿ ಪ್ರಾಡಕ್ಟ್ ಇದೆ, ಬಟ್ ರೀಚ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ. ಹಾಗಾಗಿ ಒಂದು ಕೇಳ್ಕೊಳ್ಳೋದಷ್ಟೇ, ಮೀಡಿಯಾ ಪೀಪಲ್ಸಿಂದ ಎಲ್ಲರೂ ನಮ್ಮ ಸ್ನೇಹಿತರೆ, ಭಾಳ ವರ್ಷಗಳಿಂದ ನಾವು ಜರ್ನಿ ಮಾಡಿದ್ವಿ ನಿಮ್ಮ ಜೊತೆ. ಈ ಒಂದು ಚಿತ್ರಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಅಂತ ನಾನು ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರೂ ಹೇಳೋ ಹಾಗೆ ಇದು ಒಂದು ಪ್ರಾಮಾಣಿಕ ಪ್ರಯತ್ನ. ರಮೇಶ್ ಸರ್ ಹೇಳ್ದಾಗೆ ಬಹಳ ಖುಷಿ ಆಗ್ತಾ ಇರೋದೇನಂದ್ರೆ ಮಂಡ್ಯ ರಮೇಶ್ ಸರ್ ಬಂದು ನಮ್ಮ ಟ್ರೈಲರ್ ಲಾಂಚ್ ಮಾಡಿರೋದು. ಯಾಕಂದ್ರೆ ನಾನ್ ಮಾಡಿದಂತಹ ಮೊದಲನೆಯ ಸಿನಿಮಾ ಮೀರಾ ಮಾಧವ ರಾಘವದಲ್ಲಿ ನಾನು ಅವರು ಪೇರ್. ಸೊ <laughs> ಹಂಗಾಗಿ ಇವತ್ತು ನನಗೆ ಬಹಳ ಖುಷಿ ಆಗ್ತಾ ಇದೆ ಅವ್ರು ನಮ್ಮ ಟ್ರೇಲರ್ ಲಾಂಚ್ ಮಾಡಿರೋದು. ಅಷ್ಟು ಒಂದು ಒಳ್ಳೆ ಮನಸ್ಸಿನ ಹೃದಯದ ಪ್ರತಿಭಾನ್ವಿತ ಕಲಾವಿದರು, ಕಲಾವಿದರನ್ನ ಪೋಷಣೆ ಮಾಡುವಂಥವ್ರು ಅವರು. ಸರ್ ಧನ್ಯವಾದಗಳು. ಅಂಡ್ ಈ ಸಿನಿಮಾದ ಬಗ್ಗೆ ಹೇಳಬೇಕು ಅಂದ್ರೆ ವಿನಯ್ ಅವರು ಫಸ್ಟ್ ಆಫ್ ಆಲ್ ಬಂದು ಅವ್ರು ಪ್ರೆಸೆಂಟ್ ಮಾಡಿದ ರೀತಿನೇ ತುಂಬಾ ಚೆನ್ನಾಗಿತ್ತು. ಕಥೆಯನ್ನ ನರೇಟ್ ಮಾಡಿದ್ದು, ಹೀಗ್ ಬರತ್ತೆ ಹೀಗ್ ಬರತ್ತೆ ಈ ತರ ಅಂತ. ಅಂಡ್ ಕತೆ ಚೆನ್ನಾಗಿತ್ತು. ನಾನು ಹೀರೋ ತಾಯಿಯ ಪಾತ್ರ, ಇದಕ್ಕೆ ನಿಮ್ಮನ್ನ ಬಿಟ್ರೆ ನಾನು ಯಾವ್ದು ಆಪ್ಷನ್ನೇ ಇಟ್ಕೊಂಡಿಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೆ <laughs> ನನಗೆ ಸಂತೋಷ ಆಯ್ತು ಅಂತ ಹೇಳ್ಬೋದು. ಅನದರ್ ಹೈಲೈಟ್ ಅಂತ ಹೇಳಿದ್ರೆ ಇಡೀ ಚಿತ್ರದಲ್ಲಿ ನೀವು ನೋಡುವಂತಹ visuals amazing and beautiful work by ನಮ್ಮ ಡಿ ಒ ಪಿ ಭರತ್ ಅವರು. ಅಂಡ್ ಎಷ್ಟು ಚೆನ್ನಾಗಿ ಸೌಂಡ್ ಆಗ್ತಾ ಇದೆ ಅಂದ್ರೆ ಅದಕ್ಕೂ ಕೂಡ ಸ್ಟೀವನ್ ಅವರು ಕಾರಣ. ಇವರು ತುಂಬಾ ಚೆನ್ನಾಗಿ ಎಲ್ಲ ಏನ್ ಹೇಳ್ತಾರೆ ಟೆಕ್ನಿಕಲ್ ಕ್ರೂ ಏನಿದೆ ತುಂಬಾ ಚೆನ್ನಾಗಿ ಒಂದು ಟೀಮ್ ಮಾಡ್ಕೊಂಡು ಯೂನಿಟ್ ಮಾಡ್ಕೊಂಡು ಇದನ್ನ ಮುಂದೆ ತಂದಿದ್ದಾರೆ. ಆ್ಯಂಡ್ ನನ್ನ very dear dear friend Nagendra Aras sir ಜೊತೆ ಕೆಲಸ ಮಾಡಿದ್ದು ಕೂಡ ಬಹಳ ಸಂತೋಷ. ಆ್ಯಂಡ್ ದಿಶಾ ಜೊತೆ ನನ್ನ ಮೊದಲನೇ cinema. She is looking very pretty and beautiful. ಒಟ್ಟಾರೆ ಹೇಳಬೇಕಂದ್ರೆ ಒಂದು ವಿಜುವಲ್ ಟ್ರೀಟ್, ಕಥೆ ಚೆನ್ನಾಗಿದೆ, ನೋಡೋಕ್ ಸುಂದರ ಅನ್ಸತ್ತೆ, ಕೇಳೋಕ್ಕೂ ಸುಮಧುರ ಅಂತ ಅನ್ಸತ್ತೆ. ನಿಮ್ಮಿಂದ ಒಂದು ಆ, ಪ್ರೋತ್ಸಾಹ ಆ, ಎಲ್ಲ ಬೇಕು. ದಯವಿಟ್ಟು ನಮ್ಮ ಚಿತ್ರವನ್ನ ಪೋಷಿಸಿ. Thank you.
ಆ, ವಿನಯ್ ಸರ್ ತುಂಬ ಕಷ್ಟಪಟ್ಟು ಈ ಸಿನಿಮಾನ ಮಾಡಿದ್ದಾರೆ. ಅವ್ರು ಎಲ್ಲೆಲ್ಲಿ ದುಡ್ಡು ಹೊಂಚಿದಾರೋ, ಫೈನಾನ್ಷಿಯಲಿ ಆಗಲಿ ಅಥವಾ ಹೀರೋ ಆಗಲಿ ಅಥವಾ ಡೈರೆಕ್ಷನ್ ಆಗಲಿ, ತುಂಬ ಕಷ್ಟಪಟ್ಟಿದ್ದಾರೆ. ಒಳ್ಳೇದಾಗಲಿ ಸರ್. ನಿಮ್ಮ ಸ್ಟ್ರಗಲ್ನ ನಾನು ಹತ್ತಿರದಿಂದ ನೋಡಿದ್ದೀನಿ. ಆ, ಖಂಡಿತ ನಿಮ್ಗೆ ಒಳ್ಳೇದಾಗಬೇಕಂತ ಮನಸ್ಪೂರ್ವಕ ಕೇಳ್ಕೊತೀನಿ. ಆ, ನಿಮ್ಮೆಲ್ಲರ ಹಾರೈಕೆ ಆಶೀರ್ವಾದ ಈ ಸಿನಿಮಾ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you.
The ಸಿನಿಮಾಗೆ ಬಂದಿರುವಂಥ ಅಷ್ಟು ಜನರಿಗೂ ತುಂಬ ಹೃದಯದ ಧನ್ಯವಾದ. ಆ, ಇದು ನನ್ನ ಮೊದಲನೇ ಸಿನಿಮಾ, ವಿಲ್ಲನ್ ಆಗಿ ಮಾಡ್ತಾ ಇರುವಂಥ ಸಿನಿಮಾ. ಇದಕ್ಕಿಂತ ಮುಂಚೆ ಹಲವಾರು ಸಿನಿಮಾಗಳು ನಟಿಸಿದ್ರು, ಹಲವಾರು ಸೀರಿಯಲ್ಗಳಲ್ಲಿ ನಟಿಸಿದ್ರು, ಎಕ್ಸ್ಪೋಸ್ ಅಂತ ಸಿಗ್ತಾ ಇರೋಂಥ ಮೊದಲನೇ ಸಿನಿಮಾ ನನ್ನದು the cinema, first baby in mine. So ಅಷ್ಟು ಎಕ್ಸೈಟ್ಮೆಂಟ್ ಕಾಯ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ ಶರಣ್ ಅಂದ್ರೆ ಯಾರಿಗೂ ಗೊತ್ತಿಲ್ಲ. ನಾನು ಆ, ಮೂಲತಃ ಮಂಡ್ಯದವನಾದ್ರು, ರಂಗಭೂಮಿ ಕಲಾವಿದನಾದ್ರೂ, ಆ, ಹಲವಾರು ಅವಕಾಶದಿಂದ ವಂಚಿತನಾಗಿರೋಂಥ ಆ, ವಂಚಿತ ಕಲಾವಿದ ಅಂತ ಹೇಳ್ಕೋಬಹುದು. ಆ, ಆ, ಕೆಲವೊಂದು ಸೀರಿಯಲ್ಗಳಾಗಿರ್ಬೋದು, ಸಿನಿಮಾಗಳಾಗಿರ್ಬೋದು, ಸಣ್ಣ ಸಣ್ಣ ಪಾತ್ರಗಳಲ್ಲಿ ಅಭಿನಯಿಸ್ತಾ ಬಂದಿರುವಂತ ಕಲಾವಿದ. ಸೊ ಮೊದಲನೇದು ಇಷ್ಟು ದೊಡ್ಡ ವಿಲನ್ ರೋಲ್ ಕೊಟ್ಟಿರೋಂಥ ವಿನಯ್ ಸರ್ ಅವರಿಗೆ ತುಂಬಾ thank you so much. Again I said like ಏನೋ ಡಿ ಒ ಪಿ ಬಗ್ಗೆ ಎಲ್ಲರೂ ಹೇಳ್ತಾನೆ ಇದ್ದಾರೆ, ಅಷ್ಟೇ ಫ್ರೆಂಡ್ಲಿ ಆಗಿರೋಂಥ D O P. Because of ನನ್ನ ಕ್ಯಾರೆಕ್ಟರ್ ಬಂದಾಗೆಲ್ಲ ಎಕ್ಸ್ಪ್ಲೈನ್ ಮಾಡಿದ ಇಬ್ರಿಗೂ ಕನ್ವೆ ಆದ್ರೆ ಮಾತ್ರ they are ready to take it up. Convey ಆಗೋ ನನ್ನನ್ನು ಕನ್ವೆ ಮಾಡೋದು ಹೇಗೆ ಅಂತ ಅವ್ರಿಬ್ರಿಗೂ ಚು- ತುಂಬಾ ಚೆನ್ನಾಗಿ ಗೊತ್ತಿತ್ತು. ನನ್ನನ್ನು ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ರು. ಹಾಗೆ ಈ- ಈ ಸಿನಿಮಾಗೆ ನಾನು ನನ್ನ ಕಡೆಯಿಂದ ಆಗಿರೋಂಥ ಎಲ್ಲ ಎಫರ್ಟ್ ಕೊಟ್ಟಿದ್ದೀನಿ ಅಂತ ನಾನು ಅನ್ಕೊಂಡಿದ್ದೀನಿ. ಸಿನಿಮಾ ನೋಡಿ ನೀವೆಲ್ಲರೂ ಹೇಳಿದ್ರೆ ಅದು ನಮ್ಮಂತ ಹೊಸ ಕಲಾವಿದರನ್ನ ಬೆಳೆಸೋದಕ್ಕೆ ಒಂದು ಸ್ಟೆಪ್ಪಿಂಗ್ ಸ್ಟೋನ್ ಅಂತ ಹೇಳ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಅದರ್ವೈಸ್ ಇದಕ್ಕಿಂತ ಮೇಲೆ ಏನು ಮಾತಾಡಕ್ ನನಗೆ, I am so excited. <laughs> Thank you so much, sir.
ಅವರೇ ಕರೆದೊಂದು ಸಣ್ಣ ಪಾತ್ರ ಇದೆ ಜಿ, ಬಂದ್ ಮಾಡಿ ಅಂತೇಳಿ ಕೊಟ್ಟರು. ಈ ಚಿತ್ರದಲ್ಲಿ ಕಾಡಿನಲ್ಲಿ ವಾಸಿಸುವ ಜನರ ಮಹಾರಾಜ ಅನ್ನೋ ಪಾತ್ರ ಒಂದು. ಸರ್ ಹೇಳ್ದಂಗೆ ತುಂಬ ಕಂಫರ್ಟ್ ಆಗಿತ್ತು ನಮಗೆ. ನಾವಲ್ಲಿ ಶೂಟಿಂಗ್ ಹೋಗಿದ್ದೀವಿ ಅನಿಸ್ತಾನೆ ಇರಲಿಲ್ಲ. ಪಕ್ಕದಲ್ಲೇ ರೆಸಾರ್ಟ್. ಅವ್ರು ಹೇಳ್ದಂಗೆ ಬೆಳಿಗ್ಗೆ ಆರೂವರೆ ಎಂಟು ಗಂಟೆಗೆಲ್ಲ ಶೂಟಿಂಗು, ಒಂಬತ್ತು ಗಂಟೆಗೆ ಟಿಫನ್ ಆಯ್ತು ನಿಮಗೆ ಸರ್, ನೀವು ರೆಸ್ಟ್ ತಗೊಳ್ಳಿ. ನಮ್ಗೆ ಒಳ್ಳೆ ಏನೋ ಪಿಕ್ನಿಕ್ ಹೋದಂಗಿರೋದು, ಪಕ್ಕದಲ್ಲಿ ಸುತ್ಕೊಂಡು ಎಲ್ಲ ಮಾಡೋದು. ಜೊತೆಗೆ ನಮ್ಮ ಸ್ಟೀಫನ್ ಸರ್, ಭರತ್ ಸರ್ ಎಲ್ಲ ಸಪೋರ್ಟ್ ಮಾಡಿ ತುಂಬ ಸಪೋರ್ಟ್ ಆಗಿತ್ತು ನಮ್ಗೆ. ಯಾವತ್ತು ಒಂದಿನ ನಮ್ಗೆ ಇಲ್ಲಿ ನಾವು ಶೂಟಿಂಗಲ್ಲಿ ಇದ್ದೀವಿ ಅನಿಸ್ಲೇ ಇಲ್ಲ. ಏನೋ ಪಿಕ್ನಿಕ್ ಹೋಗಿದ್ದೀವಿ, ಅವ್ರೇನೋ ರೀಲ್ಸ್ ಏನೋ ಮಾಡ್ತಾವ್ರೆ, ನಾವು ಸ್ವಲ್ಪ ರೆಸ್ಟ್ ತಗೊಳ್ಳೋಣ ಅಂತಾನೆ ಇತ್ತು.
ಆಕ್ಚುಲಿ ನಾನು ಮೇಡಮ್ ರೀಲ್ಸ್ ಎಲ್ಲ ಮಾಡ್ತಾ ಇದ್ವಿ
ತುಂಬಾ ಮಾಡಿದ್ರು ಅವರು. ತುಂಬಾ ಎಕ್ಸ್ಪೀರಿಯನ್ಸ್. ಇನ್ನೊಂದು ಒಂದು ಮರೀಲಾದ ಎಕ್ಸ್ಪೀರಿಯನ್ಸ್ ಅಂದ್ರೆ ಕಾಡಿನ ಮಧ್ಯದಲ್ಲಿ ಮಾಡಿದ್ದು. ಲೀಚ್ ಏನಂತಾರೆ ಅದು, ಜಿಗಣೆಗಳು.
ಜಿಗಣೆ.
ಎಷ್ಟೊಂದು ಜಿಗಣೆ ಬಂದಿತ್ತು ಅಂದ್ರೆ ಸುಮಾರು ಐದೈದು ಲೀಟರ್ದು ಎರಡು ಕ್ಯಾನ್ ಏನು ಏನು ಸೀಮೆಣ್ಣೆ ಅಲ್ಲ ನಾವು ತಂದಿದ್ದು, ಡೀಸೆಲ್ಲು ಅದೆಲ್ಲ ತಂದು ಕಾಲೆಲ್ಲ ನಾವು ಬ್ರಷ್ ಮಾಡಿಕೊಂಡು ಮಾಡಿ. ಕೊನೆಗೆ ಇನ್ನೊಂದು ಮರೀದೇ ಇರೋ ಘಟನೆ ಏನಂದರೆ, ನಮ್ಮ ಹೀರೋ ಸರ್ ಅವ್ರ ಕಾಲಲ್ಲಿ ಬಿಚ್ಚಿದಾಗ ಕಮ್ಮಿ ಅಂದ್ರೂ ಐವತ್ತರಿಂದ ಅರವತ್ತು ಜಿಗಣೆಗಳು ಅವ್ರ ಕಾಲಲ್ಲಿತ್ತು. ಅದನ್ನ ತೆಗೆದೇ ಕೂತ್ಕೊಂಡ್ರೆ ಟೈಮ್ ಆಗುತ್ತೆ ಅಂತ ಹೇಳಿ ಪಾಪ ಆ ಶೂ ಬಿಚ್ಚದೆ ಇರ್ಲಿ ಬಿಡಿ ಶೂಟಿಂಗ್ ಮುಗಿಲ್ಲ ಆಮೇಲೆ ತೆಗೋಣ ಅಂತ ರಾತ್ರಿ ಎಲ್ಲ ಬಿಚ್ಚಿ ಫುಲ್ ಕಾಲೆಲ್ಲ ಅಷ್ಟಿಷ್ಟು ದಪ್ಪ ಹೊತ್ಕೊಂಡ್ಬಿಟ್ಟಿತ್ತು. ಅಷ್ಟು ಕಷ್ಟಪಟ್ಟು ಮಾಡಿರೋ ಸಿನಿಮಾ ಇದು. ದಯವಿಟ್ಟು ಮಾಧ್ಯಮ ಮಿತ್ರರು ನಿಜ ಸರ್, ರಕ್ತ ಕೊಟ್ಟು ಮಾಡಿರೋ ಸಿನಿಮಾನೇ ಇದು.
ರಕ್ತವನ್ನೇ ಕೊಟ್ಟಿದ್ದಾರೆ ಈ ಕಡೆ.
ತಾವೆಲ್ಲರೂ ಈ ಚಿತ್ರವನ್ನು ಜನರಿಗೆ ರೀಚ್ ಆಗೋ ಥರ ನಿಮ್ಮ ಮೂಲಕನೇ ಸೇರ್ಬೇಕಷ್ಟೇ. ಎಲ್ಲರೂ ಈ ಚಿತ್ರವನ್ನು ಹರಸಿ ಹಾರೈಸಿ. ಎಲ್ರಿಗೂ ನಮಸ್ಕಾರ.
ಸೊ ಅಲ್ಲಿ ಯಾವುದೇ ಒಂದು ಮುಚ್ಚುಮರೆ ಇರೋದಿಲ್ಲ ಮಾತಾಡ್ಬೇಕಾದ್ರೆ. ಆ್ಯಂಡ್ ಮಗನಿಗೆ ಹೇಗಿರುತ್ತೆ ಅಂದ್ರೆ, ತಂದೆ ತಾಯಿನ ನೋಡಿದಾಗ ಅವ್ರು ಎಷ್ಟು ಒಂದು ಆ, ಆ, ಒಬ್ರನ್ನೊಬ್ರು ಪ್ರೀತಿ ಮಾಡ್ತಾ ಇರ್ತಾರೆ ಅಂದ್ರೆ, ನಾನ್ ಮದ್ವೆ ಆಗೋ ಹುಡುಗಿ ಹೇಗಿರ್ಬೇಕು ಅಂದ್ರೆ ನಮ್ಮ ಅಪ್ಪ ಅಮ್ಮ ಹೇಗಿದಾರೋ ಹಾಗೆ ನಾನು ನನ್ನ ಹೆಂಡತಿ ಇರಬೇಕು ಅನ್ನುವಂಥ ಒಂದು ಆ, ಆ, ಮನಸ್ಥಿತಿ ನಾಯಕನದಾಗಿರುತ್ತೆ. ಸೊ ಹಾಗಾಗಿ ನಾನು ನನ್ನ ಮಗನ ಪಾತ್ರ ತುಂಬಾನೇ, we are very very close friends. ಈ ಈಗಿನ ಜನ್ರೇಷನ್ನಲ್ಲೂ ತಗೊಂಡ್ರುವೆ ಅಮ್ಮ ಮಗ ಆಗಿರ್ಬೋದು, ಸಿಕ್ಕಾಪಟ್ಟೆ ಕ್ಲೋಸ್ ಫ್ರೆಂಡ್ಸ್ ಆಗಿರ್ತಾರೆ, ಎಲ್ಲನೂ ಶೇರ್ ಮಾಡ್ಕೋತಾರೆ. ಸೊ ಹೇಳೋದೇನು ಅಂದ್ರೆ, ಸರಿ ಮಾಡು, ತಪ್ಪು ಮಾಡು, ಬೇರೆಯವ್ರು ಬಂದು ನನಗೆ ಹೇಳಕ್ಕಿಂತ ಮುಂಚೆ ನೀನೇ ಬಂದು ನನಗೆ ಹೇಳು. ಅದು that is the thing.
but ಇವಾಗ ಅಲ್ಲಿ ನಾವೇನ್ ನೋಡಿದೀವಲ್ಲ, ಅದು ನಾವು ನಾವು ಅರ್ಥ ಮಾಡ್ಕೊಂಡಿರೋದು ಕರೆಕ್ಟ್ ಆಗಿದೆಯಾ?
ಇಲ್ಲ, ಅದಾದ್ಮೇಲೆ ಬೇರೆ ಶಾರ್ಟ್ ಬೇರೆದ್ ಬಂದ್ಬಿಟ್ಟಿದೆ, ಹಂಗಾಗಿ <laughs> ಹಾಗಾಗಿ ಅನ್ಸತ್ತೆ ನೀವು ಅದು ಕ್ಯೂರಿಯಾಸಿಟಿ ಹುಟ್ಟಿಸಿದೆ ಅಂದ್ರೆ ಅದು ಒಳ್ಳೇದೇ ಅಲ್ವಾ ಸರ್?
ನೀವು ಕೇಳ್ಬಿಡಿ, ಕೇಳುತ್ತಾರೆ. ಅಣ್ಣ ನೋಡಿ, ಹತ್ತು ಹದಿನೈದು ತಾರೀಕು ನೋಡಿ ಅಣ್ಣ. ಹದಿನೈದು ಹದಿನೈದು ನೋಡಿ ಚೆನ್ನಾಗಿ ಬರೋದು, ಹದಿನಾರಕ್ಕೆ ರಿಲೀಸ್ ಅಂತ ಹೇಳಿ.
ಎಸ್, ದಯವಿಟ್ಟು ನಿಮ್ಮೆಲ್ಲರ ಪ್ರೋತ್ಸಾಹ, ಸಹಕಾರ, ಆಶೀರ್ವಾದ ಬೇಕು. ಆ, ಮೇ ಹದಿನಾರು ನಮ್ಮ the cinema release ಆಗ್ತಾ ಇದೆ. ದಯಮಾಡಿ ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಿತ್ರವನ್ನ ನೋಡಿ, ಹರಸಿ, ಹಾರೈಸಿ, ಪ್ರೋತ್ಸಾಹಿಸಿ. ಧನ್ಯವಾದ.
ಒಳ್ಳೊಳ್ಳೆ ಪ್ರತಿಭೆಗಳಿದ್ದಾರೆ. ಈ ಕೆಲವು ಯಾರು ಈ ಸ್ಟಾರ್ ಡೈರೆಕ್ಟರ್ಸು, ಸ್ಟಾರ್ ಹೀರೋಸ್ ಅಂತ ಇದ್ದಾರೆ, ಅವ್ರುಗಳು ಈ ಸಿನಿಮಾನ ನೋಡಿ ಅಟ್ಲೀಸ್ಟ್ ಒಂದು ಟ್ರೈಲರ್ ಆದರೂ ನೋಡಿದ್ರೆ ಒಳ್ಳೆ ಪ್ರತಿಭೆಗಳು ಇಬ್ಬರಿದ್ದಾರೆ. ಡಿ ಒ ಪಿ ಭರತ್, ಆಮೇಲೆ ನಮ್ಮ ಸ್ಟೀವನ್ ಸತೀಶ್ ಅವರು ಒಳ್ಳೊಳ್ಳೆ ಪ್ರತಿಭೆ ಇದ್ದಾರೆ. ಇದನ್ನ ಒಂದು ಬಳಸ್ಕೊಳ್ಳಿ, ನಮ್ಮ ಇಂಡಸ್ಟ್ರಿಗೂ ಒಂದು ಒಳ್ಳೆ ಹೆಸರಾಗುತ್ತೆ. ಒಂದು ವಿಭಿನ್ನವಾಗಿ ಮಾಡಿದ್ದಾರೆ, ಕೆಲಸ ಮಾಡಿದ್ದಾರೆ, ಕಷ್ಟಪಟ್ಟಿದ್ದಾರೆ, ಚೆನ್ನಾಗೂ ಇದೆ. ಹಾಗಾಗಿ ಈ ಮುಖಾಂತರ ನಾನು ಈ ಸ್ಟೇಜ್ನ ಬಳಸ್ಕೊತಾ ಇದ್ದೀನಿ. ಯಾರ್ಯಾರು ಸ್ಟಾರ್ ಡೈರೆಕ್ಟರ್ಸು, ಸ್ಟಾರ್ ಹೀರೋಸ್ ಇದ್ದೀರಾ, ಅವ್ರು ಅಟ್ಲೀಸ್ಟ್ ಇದೊಂದು ಟ್ರೈಲರ್ ನೋಡಿ, ಸಾಧ್ಯ ಆದರೆ ಸಿನಿಮಾ ನೋಡಿ, ಅವ್ರಿಗೆ ಒಳ್ಳೆ ಪ್ರತಿಭೆಗಳಿಗೆ ಅವಕಾಶ ಕೊಡಿ. Thank you.